ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಆರಾಮದಿರಿ ಅಂದ್ಕೊಂಡೇನಿ. ಈಗ ನೋಡಿರಿ, ಪೂಜೆ ಅದು ಎಲ್ಲ ಆಗೈತಿ ಬೆಳಿಗ್ಗೆ. ನಾನು ಇವತ್ತು ನಾಷ್ಟಾಕ್ಕೆ ಪಡ್ಡು ಮಾಡಿದ್ದೆ ನೋಡಿರಿ. ಪಡ್ಡು ಮತ್ತು ಕೊಬ್ಬರಿ ಚಟ್ನಿ ಮಾಡಿದ್ದೆ. ಇವತ್ತು ಮಧ್ಯಾಹ್ನನೂ ನಮ್ಮ ಮನೆಯವರ ಉಪವಾಸ, ಅದಕ್ಕೆ ನಾನು ಮಧ್ಯಾಹ್ನನೂ ಪಡ್ಡು ಮತ್ತು ಚಟ್ನಿನ ತಿಂದ್ವಿ. ರಾತ್ರಿ ಅಡುಗೆ ಮಾಡಿದ್ರಾತು ಅಂತ. ಮಧ್ಯಾಹ್ನದಾಗ ನಾನು ಚಕ್ಲಿ ಮಾಡಿದ್ದೆ ರೀ. ಗಣೇಶ ಚೌತಿ ಬಂತಲ್ಲ, ಅದಕ್ಕೆ ಚಕ್ಲಿ ಮಾಡಿದ್ದೆ. ಅದೇ ಒಂದು 2-3 ತಾಸು ಕೈ ಹಿಡೀತು ನೋಡಿರಿ. ಚಕ್ಲಿ ಮಾತ್ರ ಮಸ್ತಾಗಿದ್ವು, ಗರಿ ಗರಿಯಾಗಿ ಬಂದಿತ್ತು ನೋಡಿರಿ ಚಕ್ಲಿ. ಇವತ್ತು ಮಧ್ಯಾಹ್ನ ಬರೀ ಚಕ್ಲಿ ಮಾಡೋದಾತ. ರಾತ್ರಿ ನಾನು ಬಿಸಿ ಬಿಸಿ ರೊಟ್ಟಿ ಮತ್ತು ಪುಂಡಿ ಪಲ್ಯ ಚಟ್ನಿ ಮಾಡಿದ್ದೆ ರೀ. ಮತ್ತೇನು ಪಲ್ಯ ಮಾಡಿದ್ದಿಲ್ಲ. ಈಗ ನಾನು ಪುಂಡಿ ಪಲ್ಯ ಯಾವ ರೀತಿ, ಚಟ್ನಿನ ಯಾವ ರೀತಿ ಮಾಡೋದು ಮಾಡೇನಿ ಅಂತ ತೋರಿಸ್ತೀನಿ. ಪುಂಡಿ ಪಲ್ಯನ ನಾನು ಸ್ವಚ್ಛಗೆ ತೊಳೆದಿಟ್ಟಿದ್ದೆ ರೀ. ಈಗ ಅದನ್ನು ಸ್ವಲ್ಪ ಎಣ್ಣೆ ಹಾಕಿ ಹುರಿತೇನೆ. ಇದನ್ನು ಲಘುನ ಮಾಡ್ಬೋದು ನೋಡಿರಿ. ಪುಂಡಿ ಪಲ್ಯ ಆದ್ರೆ ಸ್ವಲ್ಪ ಲೇಟ್ ಆಗುತ್ತೆ. ಇದು ಚಟ್ನಿ ಮಾತ್ರ ಒಂದು 5ರಿಂದ 10 ನಿಮಿಷದೊಳಗೆ ಚಟ್ನಿ ರೆಡಿ ಆಗಿಬಿಡ್ತೈತಿ. ಇದು ಸ್ವಲ್ಪ ಒಂದು 2-3 ನಿಮಿಷ ಇದನ್ನು ಹುರಿಬೇಕ್ರಿ ಎಣ್ಣೆ ಒಳಗೆ. ಈ ಥರ ಆಗ್ಬೇಕು ನೋಡಿರಿ. ಈಗ ಇದನ್ನು ನಾನು ಒಂದು ತಾಟಿಗೆ ತೆಗಿತೀನಿ. ಈಗ ನಾನು ಇದಕ್ಕೆ ಇದೇ ಬಾಳ್ಗೆ ಒಳಗೆ ನಾನು ಜೋಳದ ಹಿಟ್ಟಿಂದ ಜಿಗಟು ತಿರುತ್ತೇನೆ ರೀ. ಈಗ ನಾವು ರೊಟ್ಟಿ ಮಾಡೋ ಮುಂದೆ ಜಿಗಟು ಹಾಕೋತೇವಲ್ಲ, ಆ ಥರನ ನಾನು ಈ ಬಾಳ್ಗೆ ಒಳಗನ ಸ್ವಲ್ಪ ಅಂದ್ರೆ ಸ್ವಲ್ಪ ನೀರು ಹಾಕಿ, ಇದು ಕುದಿ ಮುಂದೆ ಸ್ವಲ್ಪ ಜೋಳದ ಹಿಟ್ಟು ಹಾಕಿ ತಿರುವಿದ್ರೆ ಇದು ಜಿಗಟು. ಇದನ್ನು ಪುಂಡಿ ಪಲ್ಯಕ್ಕೆ ಹಾಕ್ಬೇಕ್ರಿ ಸ್ವಲ್ಪ, ಅಂದ್ರೆ ಚಟ್ನಿ ಭಾರಿ ಮಸ್ತಾಗತ್ತೆ. ಈಗ ನೋಡ್ರಿ, ನೀರು ಕುದಿಯಾಕತ್ತಿತ್ತು. ನಾನು ಇದನ್ನು ಹಿಟ್ಟು ಹಾಕಿ ಇದು ಗಟ್ಟಿ ಆಗ್ಬೇಕು ನೋಡ್ರಿ, ಅಲ್ಲಿ ಮಟನೂ ಇದನ್ನು ತಿರುಗಬೇಕು.
ನೋಡಿರಿ, ಇಷ್ಟಾದ್ರೆ ಸಾಕು. ಈಗ ಇವು ಎರಡು ಆರಿಂದ ನಾನು ಈಗ ಮಿಕ್ಸಿಗೆ ಇದನ್ನು ರುಬ್ಕೋತೀನಿ ಮಿಕ್ಸಿ ಒಳಗೆ. ಇದಕ್ಕೆ ಏನೇನು ತೊಗೊಂಡೇನಿ ಅಂದ್ರೆ ಜೀರಿಗೆ, ಬೆಳ್ಳುಳ್ಳಿ ಮತ್ತು ಸ್ವಲ್ಪ ಶೇಂಗಾ ಹುರಿದಿದ್ದು ಹಾಕೇನಿ ರೀ. ಮತ್ತು ಹಸಿಮೆಣ್ಸಿನ್ಕಾಯಿ, ರುಚಿಗೆ ತಕ್ಕಷ್ಟು ಉಪ್ಪು ಎಲ್ಲನೂ ಹಾಕಿ ಇದನ್ನು ನಾವು ಮಿಕ್ಸಿ ಒಳಗೆ ರುಬ್ಕೊಂಡ್ವಿ ಅಂದ್ರೆ ಪುಂಡಿ ಪಲ್ಯ ಚಟ್ನಿ ರೆಡಿ ಆಗತ್ತೆ ನೋಡಿರಿ. ಇದನ್ನು 1-2-3 ದಿನ ಇಟ್ಟು ತಿಂದ್ರೂ ಇದು ಏನೂ ಆಗೋದಿಲ್ಲ, ಅಷ್ಟು ರುಚಿಯಾಗಿರ್ತೈತಿ. ಇದನ್ನು ಬಿಸಿ ಬಿಸಿ ರೊಟ್ಟಿ ಒಳಗೆ ಪುಂಡಿ ಪಲ್ಯ ಮತ್ತು ಕೆಂಪು ಖಾರ ಎಣ್ಣೆ ಹಚ್ಕೊಂಡು ತಿಂದ್ರೆ 2 ರೊಟ್ಟಿ ತಿನ್ನುವಾರೆ 3 ರೊಟ್ಟಿ ತಿಂತಾರೆ ನೋಡಿರಿ, ಅಷ್ಟು ಮಸ್ತಾಗಿರ್ತೈತಿ ಇದು ಚಟ್ನಿ. ಯಾರ್ಯಾರು ನನ್ನ ಚಾನಲ್ ನೋಡತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿರಿ. ನಾನು ಈಗ ಊಟ ಮಾಡ್ತೀವ್ರಿ ನಾವು. ಬರ್ರಿ ಎಲ್ಲರೂ ಊಟ ಮಾಡೋಣ. ಪುಂಡಿ ಪಲ್ಯ ಮತ್ತು ಕೆಂಪು ಖಾರ ಇವತ್ತು ರಾತ್ರಿ ಇಷ್ಟಿತ್ತು ನೋಡಿರಿ. ನಾನು ಮತ್ತೆ ಮುಂದಿನ ವಿಡಿಯೋದೊಳಗೆ ಸಿಗ್ತೀನಿ ರೀ. ಅಲ್ಲಿವರೆಗೂ ಧನ್ಯವಾದಗಳು.